ಒಂದು ride ಹೋಗೋದಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದು ಕೂಡ ಫ್ರೆಂಡ್ಸ್ ಜೊತೆ ಅಥವಾ ನಿಮಗೆ ಗೊತ್ತಿರೋರ್ ಜೊತೆ ಒಂದಷ್ಟು ಬೈಕ್ಗಳು ಒಟ್ಟಾಗಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗುವಾಗ ಆಗುವಂತ ಒಂದು ಫೀಲ್ ಇದೆಯಲ್ಲ, ಅದು ಬೇರೆ ಲೆವೆಲ್ ಅಂತ ಹೇಳ್ಬೋದು. ಇವತ್ ನಾನು the great ride of ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಮ್ಮ ರಾಯಲ್ ಎನ್ಫೀಲ್ಡ್ ಮತ್ತೆ ಕರ್ನಾಟಕ ಟೂರಿಸಂ ಅವರು ಕೊಲಾಬ್ರೇಷನ್ ನಲ್ಲಿ ಒಂದಷ್ಟು ಜನ ಮೀಡಿಯಾ ಮತ್ತೆ ಇನ್ಫ್ಲುಯೆನ್ಸರ್ಸ್ ನೆಲ್ಲ ಸೇರಿಸಿ ಈ ರೀತಿಯಾದಂತಹ ಒಂದು ride ಅನ್ನ ಕಂಡಕ್ಟ್ ಮಾಡಿದ್ದಾರೆ. ಈ ಒಂದು ride ನ ರೂಟ್ ನೋಡೋದಾದ್ರೆ ಬ್ಯಾಂಗ್ಳೂರಿಂದ ಸ್ಟಾರ್ಟ್ ಆಗಿ ಚಿತ್ರದುರ್ಗ ಮೂಲಕ ಹಂಪಿ ಹೋಗಿ ಅಲ್ಲಿ ಸ್ಟೇ ಮಾಡಿ, ಅಲ್ಲಿಂದ ಮತ್ತೆ ಚಿಕ್ಕಮಗಳೂರು ಬಂದು, ಅಲ್ಲಿಂದ ಮುಳ್ಳಯ್ಯನಗಿರಿ ನೋಡ್ಕೊಂಡು ಮತ್ತೆ ನಾವು ಬೇಲೂರು ಬಂದು ಬೇಲೂರಿಂದ ಬ್ಯಾಂಗ್ಳೂರ್. ಇದು ಈ ಒಂದು ride ನ ರೂಟ್. ಕೇಳುವಾಗ್ಲೇ ಒಂಥರ ತುಂಬಾ ಎಕ್ಸೈಟ್ ಆಗಿದೆ ಅಲ್ಲ, ಬಟ್ ಆ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅದನ್ನ ನಾನು ನಿಮ್ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇ ದಿನ ನಾವು ಸ್ಟಾರ್ಟ್ ಮಾಡಿದ್ದು ಬ್ಯಾಂಗ್ಳೂರಿಂದ. ಅಂಡ್ ಬ್ಯಾಂಗ್ಳೂರಲ್ಲಿ ನಾವು ದೀಪ ಎಲ್ಲ ಹಚ್ಚಿ ಅಲ್ಲಿಂದ ಫ್ಲಾಗ್ ಆಫ್ ಮಾಡಿ ಅಲ್ಲಿಂದ ನಾವು ಹೋಗ್ತಾ ಇದ್ದಿದ್ದು ಹಂಪಿ ಕಡೆಗೆ. ಹಂಪಿ ಬಗ್ಗೆ ನಾನೇನ್ ಜಾಸ್ತಿ ಹೇಳ್ಬೇಕು ಅಂತ ಇಲ್ಲ, ನಿಮ್ಗೆಲ್ಲ ಗೊತ್ತೇ ಇದೆ. ಒಂದು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದಂಥ ಹಂಪಿ ಈಗಲೂ ಕೂಡ ತನ್ನಲ್ಲಿ ಒಂದಷ್ಟು ಸೌಂದರ್ಯವನ್ನ ಉಳಿಸ್ಕೊಂಡಿದೆ. ಅಲ್ಲಿರುವಂತಹ ಕಲ್ಲು ಬಂಡೆಗಳಾಗಿರ್ಬೋದು, ಗದ್ದೆಗಳಾಗಿರ್ಬೋದು, ಅಥವಾ ಅಲ್ಲಿರುವಂತಹ ಪ್ರತಿಯೊಂದು ದೇವಸ್ಥಾನಗಳಾಗಿರ್ಬೋದು, ಒಂದೊಂದು ಕಥೆನ ಹೇಳುತ್ತೆ ಅಂದ್ರೆ ಖಂಡಿತ ತಪ್ಪಾಗಲ್ಲ. ಈ ಒಂದು ರೈಡಿಗೆ ನಾವು ಸೆಲೆಕ್ಟ್ ಮಾಡಿರುವಂತಹ ಬೈಕ್ ಯಾವ್ದು ಅಂತ ನೋಡೋದಾದ್ರೆ, ನಾವು ಹೋಗ್ತಿರೋದು ಹೆರಿಟೇಜ್ ಆಗಿರುವಂತಹ ಪ್ಲೇಸ್ಗೆ. ಸೊ ರಾಯಲ್ ಎನ್ಫೀಲ್ಡ್ ನ ಹೆರಿಟೇಜ್ ಅನ್ನ ಸಾರುವಂತ ಬೈಕ್ಗಳು ಯಾವ್ದು ಅಂತ ಕೇಳಿದ್ರೆ ಬೇರೆ ಯಾವ್ದು ಅಲ್ಲ, Classic three fifty. Of course ಈ ಒಂದು ರೈಡಲ್ಲಿ ಕ್ಲಾಸಿಕ್ ತ್ರೀ ಫಿಫ್ಟಿ ಇದೆ. ಅದೇ ರೀತಿ Goan Classic three fifty Super Meteor ಕೂಡ ಈ ಒಂದು ride ಇದೆ. ಸೊ ಪರ್ಸನಲಿ ನನಗೆ ಸಿಕ್ಸ್ ಫಿಫ್ಟಿಗಿಂತ ತ್ರೀ ಫಿಫ್ಟಿ ಬೈಕ್ಸ್ ತುಂಬಾ ಇಷ್ಟ ಆಗುತ್ತೆ. ಯಾಕೆಂದ್ರೆ ಆ ಒಂದು ಅಗ್ರೆಸಿವ್ ಆದ ಪುಲ್ಲಿಂಗ್ ಇರಲ್ಲ, ನಾವು ಲಾಂಗ್ ride ಎಲ್ಲ ಹೋಗುವಾಗ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು. ಸೊ ಅದಕ್ಕೋಸ್ಕರ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು ಬೇರೆ ಯಾವುದು ಅಲ್ಲ, ಈ ಒಂದು ಗೋವನ್ ಕ್ಲಾಸಿಕ್ ತ್ರೀ ಫಿಫ್ಟಿ.
ಇಲ್ಲಿ ಒಂದು ಗೋವನ್ ಕ್ಲಾಸಿಕ್ ಮತ್ತು ಇನ್ನೊಂದು ಕ್ಲಾಸಿಕ್ ತ್ರೀ ಫಿಫ್ಟಿ ನೋಡ್ಬೋದು ಇಲ್ಲಿ ನೀವು. ಅದೇ ರೀತಿ ನೀವಿಲ್ಲಿ ಸೂಪರ್ ಮೀಟಿಯರ್ನ ನೋಡ್ಬೋದು ನೀವಿಲ್ಲಿ. ಆ್ಯಂಡ್ ಇಲ್ಲೂ ಕೂಡ ಸೂಪರ್ ಮೀಟಿಯರ್ ಇದೆ.
ಇಂತಹ ಗ್ರೂಪ್ ರೈಡಲ್ಲಿ ನನಗೆ ತುಂಬಾ ಇಷ್ಟ ಆಗುವಂಥ ವಿಷಯ ಯಾವುದು ಅಂದ್ರೆ ಬೈಕ್ಗಳು. ಒಂದಷ್ಟು ಬೈಕುಗಳು ಒಂದರ ಹಿಂದೆ ಒಂದು ನೀಟಾಗಿ ಶಿಸ್ತಿನ ಸಿಪಾಯಿಗಳಂತೆ ಹೋಗೋದು ನೋಡಿದ್ರೆ ಎಂಥವ್ರಿಗೂ ಕೂಡ ನಾವು ಈ ರೀತಿ ride ಹೋಗ್ಬೇಕು ಅಂತ ಆಸೆ ಆಗುತ್ತೆ.
ಪುತ್ತೂರಿನ ಮುತ್ತು.
ಪುತ್ತೂರಿನ ಮುತ್ತು.
ಕರೆಕ್ಟ್ ಮುತ್ತು ಇದು, ಆಕ್ಚುಲಿ ಒರಿಜಿನಲ್ ಮುತ್ತು.
ಅದು ಡೋಂಗಿ ಡೋಂಗಿ ಅದು.
ಅವು ಚೂರು ಡೂಪ್ಲಿಕೇಟ್.
ಪ್ರತಿಯೊಬ್ರು ಗೇರ್ನ ಧರಿಸಿದ್ರು, ಪ್ರತಿಯೊಬ್ರು ಅವರವರ ಒಂದು ಕಂಟ್ರೋಲಲ್ಲಿದ್ರು. ಆ್ಯಂಡ್ ಪ್ರತಿಯೊಬ್ರು ಕೂಡ ಯಾವುದೇ ರೀತಿ ರೂಲ್ಸ್ನೆಲ್ಲ ಬ್ರೇಕ್ ಮಾಡದೆ ಅವ್ರಿಗೆ ಬೇಕಾದಂಥ ರೀತಿಯಲ್ಲಿ ride ಮಾಡ್ಕೊಂಡು ಹೋಗ್ತಾ ಇದ್ರು. ಇದಕ್ಕೆ ಮೇಯ್ನ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಿದ್ದು ರಾಯಲ್ ಎನ್ಫೀಲ್ಡ್ನ ಕ್ರೂ ಮೆಂಬರ್ಸ್ ಅಂತ ಹೇಳ್ಬೋದು. ಒಬ್ರು ಲೀಡಲ್ಲಿದ್ರು, ಒಬ್ರು ಸ್ವೀಪ್ ಆಗಿದ್ರು ಆ್ಯಂಡ್ ಮಾರ್ಷಲ್ಗಳು ಕೂಡ ನಮ್ಮ ಜೊತೆ ಇದ್ರು.
ಹಾಯ್, ನನ್ನ ಹೆಸರು ರಾಜ್ ಕಿರಣ್ ಅಂತ.
I am Gajan from Royal Enfield.
Uh, myself Amal, and I am associated with the Royal Enfield.
ನಾನು ರೀಜನಲ್ ride ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ರಾಯಲ್ ಎನ್ಫೀಲ್ಡ್ ಜೊತೆ. ಸೊ ಇದು ನಾವು ಕರ್ನಾಟಕ ಟೂರಿಸಂ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಸೇರಿ ಈ ರೈಡ್ನ ಕಂಡಕ್ಟ್ ಮಾಡ್ತಾ ಇರೋದು.
We as a Royal Enfield ಮತ್ತು ಹನ್ನೊಂದು ಇನ್ಫ್ಲೂಯೆನ್ಸರ್ಸ್ ಫ್ರಮ್ ಡಿಫ್ರೆಂಟ್ ಸೆಕ್ಟರಿಂದ ಬಂದು ನಾವು ಎಂಟೈರ್ ನಮ್ಮದು ಟೂರಿಸಮನ್ನು ಎಕ್ಸ್ಪ್ಲೋರ್ ಮಾಡ್ತೀವಿ. ಸೊ ಬ್ಯಾಂಗ್ಳೂರಿಂದ ಹಂಪಿ, ಹಂಪಿಯಿಂದ ಚಿಕ್ಕಮಗಳೂರು, ಚಿಕ್ಕಮಂಗ್ಳೂರಿಂದ ಬೇಲೂರು, ಬೇಲೂರಿಂದ ಬ್ಯಾಕ್ ಟು ಬ್ಯಾಂಗ್ಳೂರ್.
ಹಂಪಿಗೆ ನಾನು ಈ ಹಿಂದೆನೆ ಹೋಗಿದ್ದೆ. ಹಾಗಾಗಿ ನಾವು ಹಂಪಿ ರೀಚ್ ಆಗೋದು ನಾನು ಮತ್ತೆ ಒಂದಿಬ್ರು ಲೇಟ್ ಆದ್ರೂ ಕೂಡ ಹಂಪಿನ ನಾನು ಅಷ್ಟು ಮಿಸ್ ಮಾಡ್ಕೊಂಡಿಲ್ಲ. ಆದ್ರೆ ತುಂಬಾ ಎಂಜಾಯ್ ಮಾಡಿದಂತ ಜಾಗ ಯಾವುದು ಅಂತ ಕೇಳಿದ್ರೆ ನಮ್ಮ ಮುಳ್ಳಯ್ಯನಗಿರಿ.
ನಾವಿದೀವಿ ಇವಾಗ ಮುಳ್ಳಯ್ಯನಗಿರಿಲಿ. ನೋಡ್ಬೋದು, ಬೈಕ್ಸ್ ಒಂದೊಂದೇ ಬಂದು ಲೈನ್ ಅಪ್ ಆಗ್ತಾ ಇದೆ. ಅಂಡ್ ಪೀಕ್ ನೋಡೋಣ ಅಂತ ಬಂದಿರೋದು, ಬಟ್ ಇದು ನೋಡಿದ್ರೆ ಪೀಕ್ ಎಲ್ಲ ಏನು ಕೂಡ ಕಾಣಲ್ಲ. ಟೈಮ್ ಎಷ್ಟು? ಟೈಮ್ ಎಷ್ಟು ಈಗ? ಟೈಮ್ ಎಷ್ಟು?
ಟೈಮ್ ಆರು ಏಳು ಗಂಟೆ ಮಾರ್ರೆ.
ಏಳು ಗಂಟೆ ಆಗಿದೆ. ಸೊ ನಾವು ಬಂದಿದ್ದೆ ಲೇಟ್ ಅಂತ ಹೇಳ್ಬೋದು. ಗಾಳಿ ಅಂದ್ರೆ ಮಾತ್ರ ಇಲ್ಲಿ ನಿಲ್ಲಕ್ಕೆ ಆಗಲ್ಲ, ಅಷ್ಟು ಗಾಳಿ ಇದೆ. ಸಖತ್ತಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್. ಈ ಟೈಮಲ್ಲಿ ಬೇರೆ ಯಾರು ಇಲ್ಲ, ನಾವು ಅಷ್ಟೇ ಇರೋದು ಇದರಲ್ಲಿ.
ಹಂಪಿಯಿಂದ ಚಿತ್ರದುರ್ಗ ಬಂದು ಅಲ್ಲಿಂದ ನಾವು ಚಿಕ್ಕಮಗಳೂರು ಕಡೆ ಹೊರಟ್ವಿ. ಕಂಪ್ಲೀಟ್ ಆಗಿ ಸಖತ್ತಾಗಿದಂತಹ ಒಂದು ride ಆಗಿತ್ತು ಅದು. ಮುಳ್ಳಯ್ಯನಗಿರಿ ಟಾಪಿಗೆ ಹೋದಾಗ ತುಂಬಾ ಲೇಟ್ ಆಗಿತ್ತು. ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನಂದು ಅಷ್ಟು ಲೇಟ್ ಆಗಿ ಮುಳ್ಳಯ್ಯನಗಿರಿ ಟಾಪಿಗೆ ಹೋಗೋದು. ಯಾಕೆಂದ್ರೆ ಐದೂವರೆ ಹಂಗೆಲ್ಲ ಅದು ಕ್ಲೋಸ್ ಆಗಿಬಿಡುತ್ತೆ. ಆದ್ರೆ ಈ ಸಲ ನಾನು ಹೋಗಿದ್ದು ಆರು ಮುಕ್ಕಾಲು ಏಳು ಗಂಟೆಗೆ. ಏಳು ಗಂಟೆಗೆ ಅಲ್ಲಿದ್ದಂತಹ ಮಳೆ ಆಗಿರ್ಬೋದು ಅಥವಾ ಅಲ್ಲಿದ್ದಂತಹ ಗಾಳಿ ಆಗಿರ್ಬೋದು, ಅದನ್ನ ಮಾತ್ರ ಫೀಲ್ ಮಾಡ್ಕೊಂಡವ್ರಿಗೆ ಮಾತ್ರ ಆ ರೀತಿ ಎಕ್ಸ್ಪೀರಿಯನ್ಸ್ ಆಗೋದು. ಅಂಡ್ ಈ ಒಂದು ಎಕ್ಸ್ಪೀರಿಯನ್ಸ್ ನನ್ನ ಈ ಒಂದು ರೈಡಲ್ಲಿ ಮರೆಯಲಾಗದಂತ ಅನುಭವ ಅಂತ ಬೇಕಾದ್ರೆ ಹೇಳ್ಬೋದು.
ನಮಸ್ಕಾರ, ನಾವೀಗ ಮುಳ್ಳಯ್ಯನಗಿರಿ ಆ, ಬೆಟ್ಟದ ಮೇಲೆ ಇದ್ದೀವಿ.
ಗಾಡಿ ಲೈನಪ್ ಮಾಡ್ತಿದ್ದಾರೆ ರಿಟರ್ನ್ ಹೋಗೋದಕ್ಕೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಇವರೇ ನಮ್ಮ ಲೀಡ್. ಇವರೇ ನಮ್ಮ ಮಾರ್ಷಲ್.
ಚಿಕ್ಕಮಗಳೂರು ನಾವು ಒಂದು ಎಕ್ಸ್ಪೀರಿಯನ್ಸ್ ಮುಗಿಸಿ ನಾವು ಹೋಗಿ ಉಳ್ಕೊಂಡಿದ್ದು ಬೇಲೂರಲ್ಲಿ. ಅಂಡ್ ನೆಕ್ಸ್ಟ್ ದಿನ ಅಲ್ಲಿಂದ ನಾವು ಹೊರಡ್ತಿರೋದು ಬೇಲೂರಲ್ಲಿದ್ದಂತಹ ದೇವಸ್ಥಾನಗಳನ್ನ ನೋಡೋದಕ್ಕೆ.
ಯಾವ ಸ್ಕೂಲು?
ಮೌಂಟ್ ಕಾರ್ಮೆಲ್.
ಎಲ್ಲಿ?
ಇದು ಚರ್ಚ್ ಬೇಲೂರು.
ಇಲ್ಲೇನಾ?
J P Nagar.
Okay okay.
ನಾವು ride ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಸಿಕ್ಸ್ ಫಿಫ್ಟಿನ ನಾವು ರೀಚ್ ಮಾಡಕ್ ಆಗಿಲ್ಲ ಅಂದ್ರೂ ನಾವು ಹೋಗ್ತಾ ಇದ್ವಿ ತ್ರೀ ಫಿಫ್ಟಿಲಿ. ಆದ್ರೆ ಅವ್ರು ಹೋಗಿ ಒಂದು ಐದು ನಿಮಿಷ ಆದ ಕೂಡಲೇ ಯಾರೆಲ್ಲ ಈ ಕ್ಲಾಸಿಕ್ ತ್ರೀ ಫಿಫ್ಟಿನ ಯೂಸ್ ಮಾಡ್ತಾ ಇದ್ರು ಅವ್ರಲ್ಲಿ ಹೋಗಿ ರೀಚ್ ಆಗ್ತಿದ್ರು. ಅದು ಕ್ಲಾಸಿಕ್ ತ್ರೀ ಫಿಫ್ಟಿಯ ಮತ್ತೊಂದು ವಿಶೇಷ ಅಂತ ಹೇಳ್ಬೋದು. ತುಂಬಾನೇ ರಿಫೈನ್ಡ್ ಆಗಿರುವಂತಹ ಎಂಜಿನ್ ಆಗಿರ್ಬೋದು, ಲಾಂಗ್ ರೈಡಿಗೆ ಹೇಳಿ ಮಾಡಿಸಿದಂತಹ ಸೀಟಿಂಗ್ ಪೋಸ್ಚರ್ ಆಗಿರ್ಬೋದು, ಇದೆಲ್ಲಾನು ಕೂಡ ಕ್ಲಾಸಿಕ್ ನ ಹೈಲೈಟ್ ಅಂತ ಹೇಳ್ಬೋದು. ಇಷ್ಟು ದೂರ ನಾನು ಗೋವನ್ ಕ್ಲಾಸಿಕ್ ತ್ರೀ ಫಿಫ್ಟಿ ಓಡಿಸಿದ್ರು ಎಲ್ಲೂ ಕೂಡ ಅಂತಹ ಒಂದು ವೈಬ್ರೇಷನ್ ಆಗ್ಲಿ, ಎಲ್ಲೂ ಕೂಡ ಬೈಕ್ ಬ್ರೇಕ್ ಡೌನ್ ಆಗ್ಲಿ, ಏನು ಕೂಡ ಆಗ್ಲಿಲ್ಲ. ಅದು ಈ ಒಂದು ಬೈಕ್ ಎಷ್ಟರ ಮಟ್ಟಿಗೆ ತನ್ನ ಒಂದು ಸಾಮರ್ಥ್ಯನ ಉಳಿಸ್ಕೊಂಡಿದೆ ಅನ್ನೋದಕ್ಕೆ ಒಂದು ಉದಾಹರಣೆ. ಒಟ್ನಲ್ಲಿ the great ride of Karnataka ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾನೇ ಸ್ಪೆಷಲ್ ಆಗಿರುವಂತಹ ride ಇದು. ನಮಗೆ ಆ ಒಂದು ಬೈಕ್ ನ ಎಕ್ಸ್ಪ್ಲೋರ್ ಮಾಡೋಕೆ ಅವಕಾಶ ಕೊಟ್ರು. ಅದು ಅಲ್ಲದೆ ಜಾಗಗಳಾಗಿರ್ಬೋದು, ನಾವು ಹೋದಂತಹ ಪ್ಲೇಸ್ ಆಗಿರ್ಬೋದು, ನಾವು ಇದ್ದಂತಹ ಸ್ಥಳಗಳಾಗಿರ್ಬೋದು, ಇವೆಲ್ಲಾನು ಕೂಡ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಒಂದೊಳ್ಳೆ ಅವಕಾಶ ಮಾಡಿಕೊಟ್ರು. ನಾನ್ ಹೇಳೋದಿಷ್ಟೇ, ನೀವೇನಾದ್ರೂ ಈ ರೀತಿಯಾದಂತಹ ಒಂದು ಅವಕಾಶ ಇದ್ರೆ ಖಂಡಿತ ಹೋಗಿ, ಯಾವತ್ತೂ ಮಿಸ್ ಮಾಡಬೇಡಿ.